ಅದು ಅದು ತೀರ್ಮಾನ ಅವ್ರು ಮಾಡ್ಬೇಕು. ಯಾರು ಡೆಲ್ಲಿ ಅವರು ಯಾರ ನೇತೃತ್ವದಲ್ಲಿ ಮಾಡಬೇಕು, ಯಾರು ಸಾರಥಿ ಇರ್ತಾರೆ ಅನ್ನೋದು ಅವ್ರು ನಿರ್ಧಾರ ಮಾಡೋದು. ಪ್ರಹ್ಲಾದ್ ಜೋಶಿ ಅವರಿಗೆ, ಅವ್ರ ಮುಖಂಡರಿಗೆ ನೀವು ಕೇಳಬೇಕು. ನಮ್ಮನ್ನು ಟೀಕಿಸಿದ್ರೆ ಈಗ ಅವರೇ ನಮ್ಗಿಂತ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಮಾಡ್ತಾರೆ ಸರ್ ಹೈಕಮಾಂಡ್ ಅಂದ್ರೆ
ಡೆಲ್ಲಿ ಡೆಲ್ಲಿಯಲ್ಲಿದೆ ನಮ್ಮ ಮಾಲಕ್ ಮಾಲೀಕರು, ಅವರು ಮಾಡ್ತಾರೆ ಹೈಕಮಾಂಡ್.
ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಅಂದ್ರೆ ಈಗ ನಿಮ್ಮನ್ನು ಕೇಳೇ ಕೇಳ್ತಾರೆ.
ಹೌದು, ಅವರೇ ಅವರೇ ಮಾಡ್ತಾರೆ.
ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿಯವರು ಮಾತನಾಡಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನವಲಗುಂದ ಶಾಸಕ ಎನ್ ಎಚ್ ಕೋನಾರೆಡ್ಡಿ ಜನ್ಮದಿನಾಚರಣೆಯಲ್ಲಿ ಪಾಲ್ಗೊಂಡು ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ಶಾಸಕ ಕೋನಾರೆಡ್ಡಿ ಬರ್ತ್ಡೇ ಇತ್ತು. ಬರ್ತ್ಡೇ ಜೊತೆಗೆ ವಿವಿಧ ಇಲಾಖೆಗಳ ಯೋಜನೆಗಳ ಪೂಜೆ ಕೂಡ ಆಗಿದೆ. ಇವತ್ತಿನಿಂದ ಅನೇಕ ಕಾಮಗಾರಿಯನ್ನು ಪ್ರಾರಂಭಿಸ್ತಾ ಇದ್ದಾರೆ ಅಂತ ಹೇಳಿ ಜಾರಕಿಹೊಳಿಯವರು ಹೇಳಿದ್ದಾರೆ. ಏನು ನಮ್ಮ ಇಲಾಖೆ ಕಾಮಗಾರಿಗಳು ಕೂಡ ಇವೆ, ಒಳ್ಳೆಯ ಕೆಲಸ ಇದು. ಈ ಭಾಗದ ಜನರ ಬಹುದಿನಗಳ ರಸ್ತೆ ಬೇಡಿಕೆ ಇದ್ವು, ಅವು ಕೂಡ ಪೂರ್ಣವಾಗುತ್ತೆ. ಇದೆಲ್ಲವೂ ಕೂಡ ಈಡೇರ್ತಾ ಇದೆ. ಸರ್ಕಾರದ ಎಲ್ಲಾ ಯೋಜನೆ ಈ ಭಾಗಕ್ಕೆ ತರುವ ಪ್ರಯತ್ನ ಕೋನಾರೆಡ್ಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಅವರಿಗೆ ನಾನು ಪ್ರೋತ್ಸಾಹ ಕೊಡಲಿಕ್ಕೆ ಬಂದಿದ್ದೇನೆ. ಈಗಾಗಲೇ ನಲವತ್ತೇಳು ಕೋಟಿ ನವಲಗುಂದ ಕ್ಷೇತ್ರಕ್ಕೆ ಕೊಟ್ಟಿದ್ದೇವೆ. ಈ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನ ಕೊಟ್ಟಿದ್ದೇವೆ. ಇಷ್ಟಕ್ಕೆ ಸಮಸ್ಯೆ ಪರಿಹಾರ ಆಗಿಲ್ಲ, ಇನ್ನೂ ಬಹಳಷ್ಟು ಬೇಡಿಕೆ ಇದಾವೆ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಮೂರು ವರ್ಷದಲ್ಲಿ ಹಂತ ಹಂತವಾಗಿ ಈಡೇರಿಸ್ತೇವೆ ಅಂತಲೂ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ನಾಯಕತ್ವದಲ್ಲೇ ಮುಂದಿನ ಚುನಾವಣೆಗಳನ್ನು ಎದುರಿಸುವಂತಹ ವಿಚಾರ, ಈ ತೀರ್ಮಾನವನ್ನ ದೆಹಲಿಯವರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಯಾರ ನೇತೃತ್ವ, ಯಾರು ಸಾರಥಿ ಅಂತ ಈ ಒಂದು ನಿರ್ಧಾರವನ್ನ ದೆಹಲಿಯಲ್ಲಿ ಮಾಡಲಾಗುತ್ತೆ. BJP ಗ್ಯಾರಂಟಿ ಯೋಜನೆಯನ್ನ ಟೀಕಿಸಿದ್ರು, ದೆಹಲಿಯಲ್ಲಿ ಅವರೇ ಈಗ ಕೊಡ್ತಾ ಇದ್ದಾರೆ. ಅಂದ್ರೆ BJP ಯವರು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತೆಲ್ಲ ತಮಾಷೆ ಮಾಡಿದ್ರು. ಈಗ ಡೆಲ್ಲಿಯಲ್ಲಿ ಅವರೇ ಕೊಡುವಂತಹ ನಿರ್ಧಾರವನ್ನ, ಫ್ರೀಯಾಗಿ ಕೊಡುವ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿಯೂ ಅದೇ ಕೆಲಸವನ್ನ ಮಾಡಿದ್ದಾರೆ. ಈ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರನ್ನೇ ಕೇಳಬೇಕು. ದೆಹಲಿಯಲ್ಲಿ ನಮಗಿಂತ ಐನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ರಾಜಕೀಯಕ್ಕಾಗಿ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಇದು ಒಳ್ಳೆಯ ಯೋಜನೆ, ಅದಕ್ಕಾಗಿ ಅವರು ಕೊಡ್ತಾ ಇದ್ದಾರೆ. ಇನ್ನು ಡಿ ಕೆ she ಅವರು ಮುಂದಿನ ಹತ್ತು ವರ್ಷ ನಾನೇ ನಾಯಕ ಅಂದಿರುವ ವಿಚಾರದ ಕುರಿತು ಮಾತನಾಡಿ, ಅದನ್ನ ಹೈಕಮಾಂಡ್ ನಿರ್ಣಯವನ್ನ ಮಾಡ್ತದೆ. ನಿರ್ಧಾರ ಮಾಡುವ ಮಾಲೀಕರು ಯಾರು? ನಮ್ಮ ಮಾಲೀಕರು ದೆಹಲಿಯಲ್ಲಿ ಇದ್ದಾರೆ. ಅಂದ್ರೆ ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಳ್ಳೋದಾದ್ರೆ ಹೈಕಮಾಂಡ್ನಿಂದ ಬರುತ್ತೆ, ಅವರು ಡೆಲ್ಲಿಯಲ್ಲಿದ್ದಾರೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇನ್ನು ಎರಡೂವರೆ ವರ್ಷ ಬಳಿಕ ಸಿಎಂ ಬದಲಾವಣೆಯ ವಿಚಾರ, ಇದರ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದನ್ನ ಡೆಲ್ಲಿ ಅವ್ರ ಹತ್ರನೇ ಕೇಳಬೇಕು ಅಂತ ಹೇಳಿದ್ದಾರೆ. ಇನ್ನು ಸದ್ಯ ದಲಿತ ಸಿಎಂ ಪ್ರಶ್ನೆ ಇದ್ರ ಬಗ್ಗೆ ಕೇಳಿದಾಗ ಆ ಪ್ರಶ್ನೆಯೇ ಇಲ್ಲ. ಇನ್ನು ಜಾರಕಿಹೊಳಿ ಸಿಎಂ ಎಂಬ ಚರ್ಚೆಯ ವಿಚಾರವನ್ನ ಕೇಳಿದಾಗ ಅದು ನಮ್ಮ ಅಭಿಮಾನಿಗಳು ಹೇಳ್ತಾರೆ, ನಮ್ಮ ಅಭಿಮಾನಿಗಳಿಗೆ ನಾನು ಸಿಎಂ ಆಗಬೇಕು ಎಂಬ ಆಸೆ ಇದೆ, ಎಲ್ರಿಗೂ ಕೂಡ ಅಭಿಮಾನಿಗಳು ಇದ್ದಾರೆ, ಅವರವರ ಅಭಿಮಾನಿ ತನ್ನ ನಾಯಕರೇ ಸಿಎಂ ಆಗಲಿ ಅಂತ ಹೇಳ್ತಾರೆ. ಇನ್ನು ಸಚಿವ ಸಂಪುಟ ವಿಸ್ತರಣೆ ವಿಚಾರ, ಆ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ಆಕಾಂಕ್ಷಿಗಳು ಬಹಳ ಜನ ಇದ್ದಾರೆ, ಆದರೆ ಸಂಪುಟ ವಿಸ್ತರಣೆ ಯಾವಾಗ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಸಚಿವ ಸತೀಶ್ ಜಾರಕಿಹೊಳಿಯವರು ಹೇಳಿದ್ದಾರೆ.
ಬರ್ತ್ಡೇ ಜೊತೆಗೆ ನಮ್ಮ ಇಲಾಖೆ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಪೂಜಾ ಕಾರ್ಯಕ್ರಮ ಇದೆ. ಒಟ್ಟಾಗಿ ಇವತ್ತಿನೇ ಅವರು ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಬರಬೇಕಂತೇಳಿ ನಾನು ಕೂಡ ಬಂದಿದ್ದೀವಿ. ಯಾಕೆ ಒಳ್ಳೆಯ ಕೆಲಸ, ಭಾಳ ದಿನಗಳ ನಂತರ ಬಹುದಿನಗಳ ಜನರ ರಸ್ತೆ ಬೇಡಿಕೆ ಈಡೇರ್ತಾ ಇದೆ. ಅದಕ್ಕೆ ಖುದ್ದಾಗಿ ಬರಬೇಕು, ಚಾಲನೆ ಕೊಡ್ಬೇಕಂತ ಬಂದಿದ್ವಿ. ಶಾಸಕರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾವು ಅವ್ರಿಗೆ ಬರಬೇಕು, ಅವ್ರಿಗೆ ಕೆಲಸಕ್ಕೆ ಸ್ಫೂರ್ತಿ ನೀಡಬೇಕಂತ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು ಅವರ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ಭಾಗವಹಿಸ್ಬೇಕು, ಅವ್ರಿಗೆ ಶುಭ ಕೋರಲಿಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಏನಂದ್ರೆ ಈ ಬರ್ತಡೇ ಗಿಫ್ಟ್ ಥರ ಅನುದಾನ ಎಷ್ಟು ಬಿಡುಗಡೆ
ಈಗಾಗಲೇ ಕೊಟ್ಟಿದ್ದೀವಿ, ಈಗಾಗಲೇ ನಲವತ್ತೇಳು ಕೋಟಿ ಕೊಟ್ಟಿದ್ದೀವಿ. ಅತ್ಯಂತ ಹೆಚ್ಚು ಕೊಟ್ಟಿರುವಂಥ ಒಂದು ಕಾನ್ಸ್ಟಿಟ್ಯೂನ್ಸಿ ಇದು. ಮುಂದೆ ಕೂಡ ಇನ್ನೂ ಭಾಳಷ್ಟಿದೆ. ಇಷ್ಟಕ್ಕೆ ಸಮಸ್ಯೆ ಪರಿಹಾರ ಆಗಿಲ್ಲ, ಇನ್ನೂ ಭಾಳಷ್ಟು ಬೇಡಿಕೆ ಇದೆ. ಅದನ್ನು ಕೂಡ ಹಂತ ಹಂತವಾಗಿ ಇನ್ನು ಮೂರು ವರ್ಷಗಳಲ್ಲಿ ಪರಿಹಾರ ಮಾಡ್ತೀವಿ.
ಅನ್ನುವಂಥ ನಾಯಕ ತಮ್ಮಲ್ಲಿ ಒಂದಿಷ್ಟು ಮಾತು,
ಅಲ್ಲ, ನೀವು ಕೇಳುವಂಥ ಪ್ರಶ್ನೆ ನನಗೆ ಅರ್ಥ ಆಗಲ್ಲ. ಗ್ಯಾರಂಟಿ ಕೇಳಿದ್ರಿ, ಸಿದ್ದರಾಮಯ್ಯ ಕೇಳೋದು ಏನು ನನಗೆ ನನಗೆ ಕ್ಲಿಯರ್.
ಅವ್ರ ನಾಯಕತ್ವದೊಳಗೆ ಈ ಬರೋ ಚುನಾವಣೆ ಎದುರಿಸೋದಂತ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು
ಅದು ಅದು ತೀರ್ಮಾನ ಅವ್ರು ಮಾಡ್ಬೇಕು. ಯಾರು ಡೆಲ್ಲಿ ಅವರು ಯಾರ ನೇತೃತ್ವದಲ್ಲಿ ಮಾಡಬೇಕು, ಯಾರು ಸಾರಥಿ ಇರ್ತಾರೆ ಅನ್ನೋದು ಅವ್ರು ನಿರ್ಧಾರ ಮಾಡೋದು,
ಸರ್, ಅದೇ BJP ಕೂಡ ಗ್ಯಾರಂಟಿ ಯೋಜನೆ ಟೀಕಿಸ್ತಾ ಇದ್ರು.
ಡೆಲ್ಲಿ ಅವರು.
ದೆಹಲಿಯಲ್ಲಿ ಕೂಡ ಅವರೇ ಆ ರೀತಿ ಎಲ್ಲ ಕೊಡ್ತಾ ಇದ್ದಾರೆ.
ಅದನ್ನು ನೀವು ಅವ್ರಿಗೆ ಕೇಳಬೇಕಲ್ಲ.
ಹಾಂ,
ಪ್ರಹ್ಲಾದ್ ಜೋಶಿ ಅವರಿಗೆ, ಅವ್ರ ಮುಖಂಡರಿಗೆ ನೀವು ಕೇಳಬೇಕು. ನಮ್ಮನ್ನು ಟೀಕಿಸಿದ್ರೆ ಈಗ ಅವರೇ ನಮ್ಗಿಂತ ಐದುನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಎರಡು ಸಾವಿರದ ಐದುನೂರು ಇದೆ ಡೆಲ್ಲಿ, ಮಹಾರಾಷ್ಟ್ರದಲ್ಲಿ ಇದೆ, ಅವರು ಮಾಡಿದ್ದಾರೆ. ಸೊ ರಾಜಕೀಯಕ್ಕೋಸ್ಕರ ಅದನ್ನು ಟೀಕೆ ಮಾಡ್ತಾರೆ ಹೊರತಾಗಿ ಒಳ್ಳೆಯ ಯೋಜನೆ ಇದೆ, ಮಾಡ್ತಾಯಿದ್ದೀವಿ.
ಸರ್ ಈಗ
ಡಿ ಕೆ she ಅವರು ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಆಗುತ್ತೆ ಅಂತ ಅನ್ನೋ ಒಂದು ಮಾತು.
ಅದೇ ಹೇಳಿದಿಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಯಾರ ನೇತೃತ್ವ ಅಂತ.
ಮುಂದಿನ ಹತ್ತು ವರ್ಷ ನಾನೇ ನಾಯಕತ್ವ.
ಮತ್ತೆ ಅಲ್ಲೇ ಬರ್ತಾರಲ್ಲ, ಅದು ನಿರ್ಧಾರ ಮಾಡೋರು ಯಾರು, ಮಾಲಕರು ಯಾರು?
ಅಲ್ಲ, ಆದ್ರೂ ಸ್ಥಳೀಯವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ ಸರ್ ಹೈಕಮಾಂಡ್ ಅಂದ್ರೆ.
ಡೆಲ್ಲಿ ಡೆಲ್ಲಿಯಲ್ಲಿದೆ ನಮ್ಮ ಮಾಲಕ್ ಮಾಲೀಕರು, ಅವರು ಮಾಡ್ತಾರೆ ಹೈಕಮಾಂಡ್.
ಅಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಅಂದ್ರೆ ಈಗ ನಿಮ್ಮನ್ನು ಕೇಳೇ ಕೇಳ್ತಾರೆ.
ಹೌದು, ಅವರೇ ಅವರೇ ಮಾಡ್ತಾರೆ. ಇಲ್ಲಿವರೆಗೆಲ್ಲ ಅವರೇ ಮಾಡಿದ್ದಾರೆ, ಈಗ ಅವರೇ ಮಾಡ್ತಾರೆ.
ಈ ಎರಡೂವರೆ ವರ್ಷದ ತನಕ ಒಬ್ರು ಸಿ ಎಂ ಅಂತ ಮಾತಾಗಿತ್ತು ಅಂತೂ ಕೆಲವೊಮ್ಮೆ ಆರಂಭದಲ್ಲಿ ಮಾತು ಕೇಳಿ ಬಂದಿತ್ತು.
ಅದನ್ನು ನೀವು ಡೆ ಡೆಲ್ಲಿಯಲ್ಲಿ ಕೇಳಬೇಕದು. ಈ ಕೋನ್ ರೆಡ್ಡಿ ಅವ್ರಿಗೆ ನಮಗೆ ಅದು ಗೊತ್ತಿಲ್ಲ.
ತಾವು ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು ಸರ್, ಸಿ ಎಂ ನೆಕ್ಸ್ಟ್ ದಲಿತ
ಎರಡೂವರೆ ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ನಮಗೆ ಗೊತ್ತಿಲ್ಲ.
ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು
ಅದು ಡೆಲ್ಲಿಯಲ್ಲಿ ಕೇಳಬೇಕು ನೀವು, ಅಥವಾ ಬೆಂಗಳೂರಾಗ ಕೇಳೋದಕ್ಕೆ ಏನಾರ ಪರಿಹಾರ ಸಿಗುತ್ತೆ.
ನೆಕ್ಸ್ಟ್ ದಲಿತ ಸಿ ಎಮ್ದು ಒಂದು ಕೂಗು ಕೇಳಿ ಬರ ಸರ್, ಏನಾದರೂ ದಲಿತ ಸಿ ಎಂ.
ಅಲ್ಲ ಸರ್.
ಅದು ಈ ಸದ್ಯ ಪ್ರಶ್ನೆ ಇಲ್ಲ.
ಅಕಸ್ಮಾತ್ ಹೈಕಮಾಂಡ್ ತಮಗೇನಾದ್ರು ಸಿ ಎಂ ಆಗಂತಂದ್ರೆ, ಹೈಕಮಾಂಡ್ ಅವ್ರು ಹೇಳಿ
ಹಾಂ ಹಾಂ
ತಮಗೇನಾದ್ರು ಸಿ ಎಂ ಆಗಂತ ಹೇಳಿದ್ರೆ
ನಿಮ್ಮ ಅಭಿಮಾನಿಗಳು ಕೂಡ ಬಹುದಿನ ಇದೆ ಸರ್ ಸಿ ಎಂ.
ಹ್ಮ್
ಆ ಎಲ್ಲರ ಎಲ್ಲರೂ ಅಭಿಮಾನಿಗಳಿದ್ದಾರೆ, ಅವ್ರವ್ರಿಗೆಲ್ಲರೂ ಆಗ್ಬೇಕಂತ ಆಸೆ ಇದೆ.
ಹೆಚ್ಚು ಕೇಳಿ ಬರ್ತಾ ತಮ್ಮ ಮಾತುಗಳು ತಮಗೆ
ಬರೀ ಅಭಿಮಾನಿಗಳು ಹೇಳಿದ್ದಕ್ಕೆ ಬ ಪರೀಕ್ಷೆ ಮಾಡೋಕ್ಕಾಗೋಲ್ಲ. ಅದರದ್ದೇ ಆದಂಥ ಮಾನದಂಡ ಇದೆ.
ತನ್ನ ಅಳೆದು ತೂಗಿ ಮಾಡ್ತದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧ್ಯಕ್ಷ ಮಾತಾಡೋದು ಅನಾವಶ್ಯಕ, ಅದ್ರದ್ದು ಪ್ರಶ್ನೆ ಉದ್ಭವಿಸೋದಿಲ್ಲ ಈ ಇವಾಗ.
ಮಾರ್ಚ್ ಕೊನೆಯ ವಾರದೊಳಗೆ ಏನು ಸಚಿವ ಸಂಪುಟ ವಿಸ್ತರಣೆ ಇರ್ಬೋದು, ಬದಲಾವಣೆ ಆಗುತ್ತೆ ಅಂತ ಮಾತು ಕೇಳ್ಬೋದು.
ಅದಿಲ್ಲ, ಅದಂತ ನಮ್ಮ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ.
ಇಲ್ಲ, ವಿನಯ್ ಕುಲಕರ್ಣಿ ಅವರು ಕೂಡ ಹೇಳಿದರು, ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿ ಬೆಳಗಾವಿ.
ಆಕಾಂಕ್ಷಿ ಭಾಳ ಜನ ಇದ್ದಾರೆ, ಆಕಾಂಕ್ಷಿ ಭಾಳ ಜನ ಇದ್ದಾರೆ. ಆದರೆ ಯಾವಾಗ ಆಗುತ್ತೆ ಅನ್ನೋದು ಯಾರಿಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ.
ಜೊತೆಗೆ ಈ ನವಲಗುಂದ ಕ್ಷೇತ್ರದ ಶಾಸಕರು ಕೂಡ ಅಭಿವೃದ್ಧಿ ಮಾಡ್ಯಾರ ಅಂತ ತಾವು ಕೂಡ ಹೇಳಿದ್ರಿ. ಹಂಗೆ ಏನೋ ಹೊಸಬ್ರಿಗೆ ಅವಕಾಶಗಳೇನಾದರೂ
ಅವರು ಆಕಾಂಕ್ಷಿ
ನೋಡಿ, ಅದೆಲ್ಲ ಅಂತಿಮವಾಗಿ ಅಲ್ಲೇ ಮಾಡಬೇಕು. ಸಿ ಎಮ್ಮು ಅಧ್ಯಕ್ಷ ಇದ್ದಾರೆ, ಅದಕ್ಕೆ ನಮ್ಮ ಜನರಲ್ ಸೆಕ್ರೆಟ್ರಿ ಇದ್ದಾರೆ, ಅವರು ಅದನ್ನು ತೀರ್ಮಾನ ಮಾಡ್ತಾರೆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕಂತ.
ಸರ್, ಈಗ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹಿಡಕಲ್ ಡ್ಯಾಮ್ನ ನೀರು ತರೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಎಷ್ಟು
ಇಲ್ಲ, ಅದು ಸರ್ಕಾರ ಅಂತಿಮವಾಗಿ ತೀರ್ಮಾನ ತೊಗೊಳ್ತೈತೆ ಬೆಂಗಳೂರಲ್ಲಿ. ಯಾಕಂದರೆ ಎರಡು ಮೂರು ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ ಅದು. ಸೊ ಅಂತಿಮವಾಗಿ ಬೆಂಗಳೂರಲ್ಲಿ ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕು.
ತಾವು
ಆದರೆ ಆ ನೀರಿನ ಮಾರ್ಗನೂ ಕೂಡ ಡೈವರ್ಟ್ ಮಾಡಿದ್ದಾರೆ ಅನ್ನುವಂಥದ್ದು, ಬೈಲುಗಳು ಸುತ್ತಾರಿಸ್ಕೊಂಡು ಬರ್ತಾ ಇದ್ದಾರೆ ಯಾಕೆ ಅನ್ನುವಂಥದ್ದು ಕೂಡ ಪ್ರಶ್ನೆ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ, ನೀರ್ದು ಅಷ್ಟೇ ಗೊತ್ತು ನನಗೆ, ಡೈವರ್ಟು ಅದು ಗೊತ್ತಿಲ್ಲ. ಅಂತಿಮವಾಗಿ ಸರ್ಕಾರ ಅದಕ್ಕೆ ನಿರ್ಧಾರ ಮಾಡಬೇಕು.
ಅಲ್ಲಿ ಬೆಳಗಾವದಲ್ಲೂ ಕೂಡ ಹೋರಾಟ ಮಾಡೋಕೆ ಸಿದ್ಧತೆಯನ್ನು ಮಾಡಿದಾರೆ, ಅದೇ ರೀತಿಯಾಗಿ ನೀರು ಕೊಡಲ್ಲ
ಹೌದು,
ನೀವು
ಅಂತೇಳಿ.
ಚರ್ಚೆ ಅದನ್ನೇ ಹೇಳಿದ್ರಲ್ಲ, ಚರ್ಚೆ ನಡೀತಾ ಇದೆ, ಸ್ಟ್ರೈಕ್ ಕೂಡ ಈಗಾಗಲೇ ಮಾಡಿದ್ದಾರೆ. ಅಂತಿಮವಾಗಿ ಸರ್ಕಾರ ಅದ್ರ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಬೇಕು. ಓಕೆ,
ಸರ್, ನಿನ್ನೆ ಇನ್ನೊಂದಾಗಿ ಸರ್, ಬೆಳಗಾವಿಯಲ್ಲಿ ಒಬ್ಬ ಕಂಡಕ್ಟರ್ ಮೇಲೆ ಅಂದ್ರೆ ಮರಾಠಿ ಮಾತಾಡಿಲ್ಲ ಅಂತ ಹಲ್ಲೆ ಆಗ್ತಾ ಇದೆ.
ಹಾಂ,
ಹಾಂ, ಒಂದು ಹಲ್ಲೆ ಆಗಿದೆ.
ಈ ರೀತಿ.
ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನೋ ಅದು. ಬರ್ತ್ಡೇ ಜೊತೆಗೆ ನಮ್ಮ ಇಲಾಖೆ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಪೂಜಾ ಕಾರ್ಯಕ್ರಮ ಇದೆ. ಒಟ್ಟಾಗಿ ಇವತ್ತಿನೇ ಅವರು ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಬರಬೇಕಂತೇಳಿ ನಾನು ಕೂಡ ಬಂದಿದ್ದೀವಿ. ಯಾಕೆ ಒಳ್ಳೆಯ ಕೆಲಸ, ಭಾಳ ದಿನಗಳ ನಂತರ ಬಹುದಿನಗಳ ಜನರ ರಸ್ತೆ ಬೇಡಿಕೆ ಈಡೇರ್ತಾ ಇದೆ. ಅದಕ್ಕೆ ಖುದ್ದಾಗಿ ಬರಬೇಕು, ಚಾಲನೆ ಕೊಡಬೇಕಂತ ಬಂದಿದ್ವಿ. ಶಾಸಕರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾವು ಅವ್ರಿಗೆ ಬರಬೇಕು, ಅವ್ರಿಗೆ ಕೆಲಸಕ್ಕೆ ಸ್ಫೂರ್ತಿ ನೀಡಬೇಕಂತ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು ಅವರ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ಭಾಗವಹಿಸ್ಬೇಕು, ಅವ್ರಿಗೆ ಶುಭ ಕೋರಲಿಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಯಾಕಂದ್ರೆ ಈ ಬರ್ತಡೇ ಗಿಫ್ಟ್ ಥರ.